ಹಾಯ್, ಹೆಲೋ, ನಮಸ್ತೆ, welcome to Sarangika YouTube channel. ಸತ್ಯ ಮಿಥ್ಯಗಳ ನಡುವೆ ಯಾರೆಲ್ಲ ಕಟು ಸತ್ಯವನ್ನು ತಿಳ್ಕೋಬೇಕು ಅಂತ ಇದ್ದೀರಾ, ಈ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ಹೊಸಬ್ರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಬೇಗ Subscribe ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Drone Pratap ಯಾವಾಗಲೂ ಒಂದಲ್ಲ ಒಂದು ವಿಷಯಕ್ಕೆ ಕಾಂಟ್ರವರ್ಸಿಯಲ್ಲಿ ಇದ್ದೇ ಇರ್ತಾರೆ. ಈಗೇನಪ್ಪ ಇವ್ರ ವಿಷಯ ಅಂತ ಹೇಳಿದ್ರೆ, ಸ್ವಲ್ಪ ದಿನಗಳ ಹಿಂದೆನೇ ನಿಮಗೆಲ್ಲ ಗೊತ್ತಿರ್ಬೋದು, ತುಮಕೂರಿನ ಮಧುಗಿರಿಯ ಕೃಷ್ಣ ಹೊಂಡದಲ್ಲಿ ಸೋಡಿಯಂ ಬಾಂಬ್ ಬ್ಲಾಸ್ಟನ್ನು ಮಾಡಿ 10 ದಿನಗಳ ಕಾಲ ಜೈಲು ಶಿಕ್ಷೆಯನ್ನು ಅನುಭವಿಸಿ ಈಗ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದಾರೆ. ಇವರು ಈಗ ಜೈಲಿಂದ ರಿಲೀಸ್ ಆಗಿದ್ದಾರೆ. ರಿಲೀಸ್ ಆಗಿ ಇವರು ಫಸ್ಟ್ ರಿಯಾಕ್ಷನ್ ಏನಪ್ಪ ಅಂತ ಹೇಳಿದ್ರೆ, ಫಸ್ಟೇ ಇವರು ಕಾನೂನಿನ ವಿರುದ್ಧ ಗುಡುಗಿದ್ದಾರೆ. ಏನಪ್ಪ ಅಂತ ಹೇಳಿದರೆ, ಇವರು ತಾವು ಮಾಡಿರೋ ತಪ್ಪನ್ನು ಯಾವ ರೀತಿ ಸಮರ್ಥಿಸ್ಕೊಳ್ತಿದ್ದಾರೆ ಅವ್ರ ಮಾತುಗಳಲ್ಲೇ ಕೇಳಬೇಕು. ಸೋಡಿಯಂ ಬಾಂಬ್ ಬ್ಲಾಸ್ಟನ್ನು ನಾನೊಬ್ಬನೇ ಮಾಡಿರೋದಾ? ಯಾಕೆ ಈ ಒಂದು ಭಾರತದಲ್ಲಿ ಬೇರೆ ಯಾರೂ ಮಾಡಿಲ್ವಾ? ನಾನೊಬ್ಬನೇ ಮಾಡಿರೋದ್ವಾ? ನನ್ನನ್ನೇ ಯಾಕೆ ಅರೆಸ್ಟ್ ಮಾಡಿದ್ದು? ಇಂಡಿಯಾದಲ್ಲಿ ಕ್ರೇಜಿ XYZ YouTuber ಇದ್ದಾರೆ, ಇಂಡಿಯನ್ ಹ್ಯಾಕರ್ ಅನ್ನೋ ಯೂಟ್ಯೂಬರ್ ಇದ್ದಾರೆ, ಎಷ್ಟೊಂದು ಜನ ವ್ಯೂಸನ್ನೆಲ್ಲ ಪಡೆಯೋದಕ್ಕಂತೇಳಿ ಅವರೆಲ್ಲರೂ ಮಾಡಿದ್ದಾರೆ. ಅವ್ರು ಮಾಡಿರೋದು ತಪ್ಪಲ್ಲ, ಅವ್ರನ್ನ ಮಾತ್ರ ಅರೆಸ್ಟ್ ಮಾಡಿಲ್ಲ. ನನ್ನ ಮೇಲೆ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ನನ್ನನ್ನೇ ಯಾಕೆ ಟಾರ್ಗೆಟ್ ಮಾಡಿ ಅರೆಸ್ಟ್ ಮಾಡಿದ್ದೀರಾ? ನಾನಷ್ಟೇ ತಪ್ಪು ಮಾಡಿರೋದಾ ಅಂತ ಹೇಳಿ ಇವರು ಕಾನೂನಿನ ವಿರುದ್ಧನೇ ಒಂದು ಈ ಹೋರಾಟವನ್ನು, ತಮ್ಮ ಮಾತುಗಳನ್ನು ಈ ರೀತಿ ವ್ಯಕ್ತಪಡಿಸಿದ್ದಾರೆ. Drone Pratap ಅವರೇ, ಈಗ ನೀವು ಮಾಡಿರೋದು ನಿಮಗೆ ತಪ್ಪು ಅಂತ ಗೊತ್ತಿದೆ. ಆ ತಪ್ಪನ್ನು ಇನ್ನೊಬ್ಬರ ಮೇಲೆ ಹಾಕಿ ಯಾಕೆ ಈ ರೀತಿ ಸಮರ್ಥನೆಯನ್ನು ಕೊಟ್ಕೊಳ್ತಾ ಇದ್ದೀರಾ ಅಲ್ವಾ? ನಿಮಗೆ ವ್ಯೂಸನ್ನು ಪಡಿಬೇಕು ಅಂತ ಹೇಳಿದ್ರೆ ಬೇಕಾದಷ್ಟು ಎಷ್ಟೆಲ್ಲ ಒಳ್ಳೊಳ್ಳೆ ಕೆಲಸಗಳಿದೆ ಅಲ್ವಾ? ಕಾನೂನು ಆತ್ಮಕವಾಗಿ ನೀವು ಒಳ್ಳೆ ಕೆಲಸಗಳನ್ನು ಮಾಡಿ ವ್ಯೂಸನ್ನು ಪಡೆದುಕೊಳ್ಳಿ. ಅದನ್ನು ಬಿಟ್ಟು ತಪ್ಪನ್ನು ಮಾಡಿ ಅದನ್ನು ಯಾಕೆ ಈ ರೀತಿ ಸಮರ್ಥನೆ ಕೊಟ್ಕೊಳ್ತೀರಾ? ನಾವಾಗಲಿ ನೀವಾಗಲಿ ಒಂದು ಮಾಡೋ ಕೆಲಸ ಅದು ಇನ್ನೊಬ್ಬರಿಗೆ ಸ್ಫೂರ್ತಿಯಾಗಿರಬೇಕು, ಉಪಯೋಗ ಆಗೋ ಅಂತಿರಬೇಕು ಅಲ್ವಾ? ನೀವು ಈ ರೀತಿ ಮಾಡಿರೋ ಒಂದು ಹುಚ್ಚಾಟ ಯಾರಿಗೆ ಉಪಯೋಗ ಆಗುತ್ತೆ ಹೇಳಿ ನೋಡೋಣ. ನೀವು ಸಮಾಜದಲ್ಲಿ ನಿಮ್ಮನ್ನು ನೀವು ಗುರುತಿಸ್ಕೊಂಡಿರೋ ಅಂಥವ್ರು ನಾಲ್ಕು ಜನ ನಿಮ್ಮನ್ನು ನೋಡ್ತಾರೆ ಅಲ್ವಾ? ನೀವು ಮಾಡೋ ಕೆಲಸನ ಅನುಸರಿಸ್ತಾರೆ. ನೀವು ಈ ರೀತಿ ಮಾಡಿದ್ದೀರಾ ಮತ್ತು ಅದನ್ನು ಯಾವ ರೀತಿ ಸಮರ್ಥಿಸ್ಕೊಂತೀರಾ ಅಂತ ಹೇಳಿದ್ರೆ, ಶಾಲೆಯಲ್ಲಿ ಕೂಡ ಸೋಡಿಯಂನ ಬಳಸ್ತಾರೆ ಅಂತ ಹೇಳ್ತೀರಾ. ಹೌದು, ಇವಾಗ ನಿಮಗೆ ಗೊತ್ತಿದೆ ಶಾಲೆಯಲ್ಲಿ ಸೋಡಿಯಂ ಇರುತ್ತೆ ಅಂಥೇಳಿ, ಆ ಪ್ರಯೋಗಾಲಯದಲ್ಲೆಲ್ಲ ಬಳಸ್ತಾರೆ ಅಂತ ನಿಮಗೆ ಗೊತ್ತಿದೆ ಅಲ್ವಾ? ನೀವು ಮಾಡಿದ ಕೆಲಸನೇ ನಾಳೆ ದಿನ ಶಾಲೆಗೆ ಹೋಗುವಂಥ ವಿದ್ಯಾರ್ಥಿಗಳು ಆ ಸೋಡಿಯಂನ ಇಟ್ಕೊಂಡು ಇನ್ನೇನೋ ತಪ್ಪು ಕೆಲಸವನ್ನು ಮಾಡ್ಬೋದಲ್ವಾ? ಈ ಒಂದು ಆಲೋಚನೆಗಳು ನೀವು ಮಾಡೋದಕ್ಕಿಂತ ಮುಂಚೆ ನಿಮ್ಮ ತಲೆಯಲ್ಲಿ ಬರಲಿಲ್ವಾ? ಅದನ್ನು ಈ ರೀತಿ ಯಾಕೆ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಾ? ನೀವು ಮಾಡಿದ್ದು ನಿಮಗೆ ತಪ್ಪು ಅಂತ ಅನಿಸಿದರೆ ಅದಕ್ಕೆ ನಿಜವಾಗ್ಲೂ ನೀವು ಶಿಕ್ಷೆನ ಅನುಭವಿಸಿ. ಅವ್ರಿಗೆ ಶಿಕ್ಷೆ ಆಗಿಲ್ಲ, ಇವ್ರಿಗೆ ಶಿಕ್ಷೆ ಆಗಿಲ್ಲ, ನನ್ನನ್ನೇ ಟಾರ್ಗೆಟ್ ಮಾಡ್ತಾರೆ ಅಂತ ನಿಮಗೆ ನೀವು ಯಾಕೆ ಅಂದ್ಕೊಳ್ತೀರಾ? ಬೇರೆಯವರು ಹೋಗಿ ಸಗಣಿ ತಿಂತಾರೆ ಅಂತ ಹೇಳಿದ್ರೆ ನೀವು ಅದನ್ನೇ ಹೋಗಿ ತಿನ್ನೋಕ್ಕಾಗತ್ತಾ? ಯೋಚನೆ ಮಾಡ್ತೀರಾ ತಾನೇ? ಅದು ಸಗಣಿನಾ ಅಥವಾ ಸ್ವೀಟಾ ಅಂತೇಳಿ ಗೊತ್ತಾಗುತ್ತೆ ತಾನೇ ನಿಮಗೆ? ಈ ಕೆಲಸ ಮಾಡಬೇಕಾದ್ರೆ ನಿಮಗೆ ಗೊತ್ತಾಗಲಿಲ್ವಾ? ಈಗ ಕಾನೂನಿನ ವಿರುದ್ಧವಾಗಿ ನೀವು ಈ ರೀತಿ ಮಾತಾಡ್ತಾ ಇದ್ದೀರಲ್ವಾ?
ನೋಡಿ, ನಿಮಗೆ ಟ್ಯಾಲೆಂಟ್ ಇದೆ, ಒಳ್ಳೆಯ ವಿಷಯಗಳು, ನಾಲೆಡ್ಜ್ಗಳು ಎಲ್ಲನೂ ನಿಮಗೆ ತಿಳಿದಿದೆ. ಅದ್ರ ಮೂಲಕ ಇನ್ನೊಬ್ಬರಿಗೆ ಒಳ್ಳೆ ಮಾದರಿ ಆಗುವಂಥ ಕೆಲಸಗಳನ್ನು ಮಾಡಿ. ನಿಮ್ಮನ್ನು ನೋಡಿ ಒಳ್ಳೆಯ ವ್ಯಕ್ತಿಗಳು ಸಹ ಹೊರ ಬರೋ ಥರ ಇರಬೇಕು, ಒಳ್ಳೆ ಕೆಲಸಗಳನ್ನು ಮಾಡೋ ರೀತಿ ಇರಬೇಕು ಅಲ್ವಾ? ಆ ರೀತಿಯಾಗಿ ಮಾಡಿ. ಸುಮ್ಮನೆ ಈ ರೀತಿ ಬಾಂಬ್ ಬ್ಲಾಸ್ಟ್ ಮಾಡೋದು, ಈ ಥರ ಹುಚ್ಚಾಟಗಳೆಲ್ಲ ಬಿಟ್ಟು ಇನ್ನೊಬ್ಬರಿಗೆ ಮಾದರಿಯಾಗಿ ಸ್ಫೂರ್ತಿಯಾಗಿರ್ರಿ. ನಿಜ, ಎಲ್ಲ ಮನುಷ್ಯರು ತಪ್ಪು ಮಾಡಿದ ಮೇಲೇ ಅವರಿಗೆ ಸತ್ಯ ಯಾವುದು ಅಂತ ಹೇಳಿ ಗೊತ್ತಾಗಿ ಒಂದು ಕ್ಷಣದಲ್ಲೇ ಆ ಟೈಮಲ್ಲಿ ಆ ರೀತಿ ಆಗುತ್ತೆ. ಆದರೆ ನೀವು ಪದೇ ಪದೇ ಇದೇ ರೀತಿ ಒಂದಲ್ಲ ಒಂದು ವಿಷಯಕ್ಕೆ ಈ ರೀತಿಯಾಗಿ ಕಾಂಟ್ರವರ್ಸಿ ಆಗ್ತಾ ಇದ್ದೀರಾ, ಅರ್ಥನೇ ಇಲ್ಲದ ವಿಷಯಗಳು. ಸೊ ಇದರಿಂದ ಸ್ವಲ್ಪ ಆದಷ್ಟು ಬಿಡಿ, ಇದರಿಂದ ದೂರ ಇದ್ದು ಒಳ್ಳೆಯ ವಿಷಯಗಳ ಮುಖಾಂತರ ನೀವು ನಿಮ್ಮನ್ನು ನೀವು ಗುರುತಿಸ್ಕೊಳ್ರಿ. ಇದು ಕೇವಲ ಡ್ರೋನ್ ಪ್ರತಾಪ್ಗಷ್ಟೇ ಅಂತಲ್ಲ, ಈ ಸಮಾಜದಲ್ಲೇ ಇರೋ ಪ್ರತಿಯೊಬ್ಬ ಪ್ರಜೆ, ನಾನು, ನೀವು, ಯಾರೇ ಆಗಿರ್ಬೋದು, ಯಾವುದೇ ಒಂದು ವಿಷಯನ ಆಗಲಿ 10 ಸರಿ ಅಲ್ಲ 100,000 ಸರಿ ಯೋಚನೆ ಮಾಡಬೇಕು. ನಾವು ಮಾಡ್ತಾ ಇರೋ ಕೆಲಸ ಸರಿನಾ ತಪ್ಪಾ, ಅದರಿಂದ ಯಾರಿಗಾದ್ರೂ ತೊಂದರೆ ಆಗುತ್ತಾ ಅಂತ ಹೇಳಿ ನಾವು ಕುತ್ಕೊಂಡು ಯೋಚನೆ ಮಾಡಬೇಕು, ಅನಲೈಸ್ ಮಾಡಬೇಕು. ಅದರಿಂದ 4 ಜನಕ್ಕೆ ಉಪಯೋಗ ಆಗುತ್ತಾ ಅಥವಾ ಆಗಲ್ವಾ ಅಂತ ಹೇಳಿ ತಿಳ್ಕೊಂಡು ಅದು ನೆಕ್ಸ್ಟ್ ನಾವು ಸ್ಟೆಪ್ನ ಇಡಬೇಕಾಗತ್ತೆ. ಈ ಒಂದು ವಿಡಿಯೋದಿಂದ ನಾವು ನೀವೆಲ್ಲರೂ ಏನು ತಿಳ್ಕೊಬೇಕು ಅಂತ ಹೇಳಿದ್ರೆ, ನಮ್ಮ ನಿಮ್ಮ ಕೆಲವೊಂದು ಹುಚ್ಚಾಟಗಳಿಗೆ ಬ್ರೇಕ್ ಕೊಟ್ಟು ಒಳ್ಳೆ ದಾರೀಲಿ ನಾವು ನೀವೆಲ್ಲೂ ನಡೆಯೋಣ, ಸಾಧನೆಯ ಹಾದಿಯಲ್ಲಿ ಪ್ರತಿಯೊಬ್ಬರು ನಡೆಯೋಣ, ಯಶಸ್ಸನ್ನು ಪಡೆದುಕೊಳ್ಳೋಣ. ಡ್ರೋನ್ ಪ್ರತಾಪ್ ಅವರೇ, ನಿಜವಾಗ್ಲೂ ನಿಮ್ಮಲ್ಲಿರೋ ಪ್ರತಿಭೆಯನ್ನು ಒಳ್ಳೆ ರೀತಿಯಿಂದ ಬಳಸಿ ಉಪಯೋಗಿಸ್ಕೊಳ್ಳಿ. ಅದರಿಂದ ಎಷ್ಟೋ ಜನ ವಿದ್ಯಾರ್ಥಿಗಳಿಗೂ ಸಹ ಸಹಾಯ ಆಗುತ್ತೆ ಅಂಥೇಳಿ ಈ ಮೂಲಕ ಒಂದು ಕಳಕಳಿಯ ವಿನಂತಿ.